Arasi Varthe, ಇದು ಸುದ್ದಿ ಸಮಯ.
Voted against the party, such action attract disqualification under section 41B and 41A and B of the Act. Hence, we are, as per as the law, we have to submit the complaint to your good office, and you have to forward it to the commissioner within 24 days.
Sir, just minute sir. ಅದು ನನ್ನ ವ್ಯಾಪ್ತಿಗೆ ಬರಲ್ಲ ಸರ್. ನೀವು ಡೈರೆಕ್ಟ್ ಯಾವ ವ್ಯಾಪ್ತಿಗೆ ಬರುತ್ತೆ ಅವ್ರನ್ನ ಅಪ್ರೋಚ್ ಮಾಡಿದ್ರೆ ಬೆಟರ್. ನನ್ನ ವ್ಯಾಪ್ತಿಗೆ ಬರೋದೇ ಇಲ್ಲ ಇದು.
ಕಮಿಷನರ್ ಕೊಡ್ಬೇಕು.
ಇಲ್ಲ ಇಲ್ಲ ಇಲ್ಲ, ನೀವು ಅಪೀಲಿಂಗ್ ಅಥಾರಿಟಿನೇ DC madam, ಅವ್ರಿಗೆ ಕೊಟ್ಟರೆ ಬೆಟರ್.
ಇಲ್ಲ ಇಲ್ಲ, ಇಲ್ಲಿಂದ ಕಳಿಸ್ಬೇಕು.
ಹೋದ್ಸರಿ ಮಾಡಿದ್ರಲ್ಲ ಸರ್.
ಏಳು ಜನಕ್ಕೆ ಮಾಡಿದ್ದಾರೆ.
ಇಲ್ಲಿಂದ ನೀವೇ ಫಾರ್ವರ್ಡ್ ಮಾಡಿ.
ಇಲ್ಲಿಂದ ನೀವೇ forward
ನಿಮ್ ಥ್ರೂ ಅಲ್ವಾ ಮಾಡೋದು?
ಹೋದ್ ಸರಿ ಏಳು ಜನಕ್ಕೆ ಡಿಸ್ಕ್ವಾಲಿಫೈಡ್ ಆಗಿದ್ದಾರೆ, ಸೇಮ್.
ಒಂದು ಇದೇ ಪ್ರೊಸೀಜರ್.
ಆಯ್ತು ಸರ್, ಕೊಡಿ ಸರ್. ನಾನು ಇದ್ರೆ ನಾನು ಖಂಡಿತ ಆಕ್ಟ್ ಮಾಡ್ತೀನಿ.
ಇದು ಆಪೋಸಿಟ್ ಪಾರ್ಟಿ ಕಾಪಿ ಕೊಡು.
ಅದು ನಾನು ಮಾಡೋದು ತಗೊಳಲ್ಲ.
ಎಲ್ಲ ತಗೋಬೇಕು ಸರ್ ನೀವು.
ಅಪೋಸಿಟ್ ಪಾರ್ಟಿ ನಾವು
ಅವರು ಅಲ್ಲಿ ಕಳ್ಸ್ಬಿಡಿ, ಇದು ನೀವು ಫೈಲ್ ಅಲ್ಲಿ ಕಳ್ಸ್ಬಿಡಿ.
ಸರ್, ಇದನ್ನ ಮಾತ್ರ ಕಳಿಸ್ಕೊಡ್ತೀವಿ.
ಸರ್, ಇದನ್ನೇ, it is the part of the file, sir.
Opposite ಪಾರ್ಟಿಗಳ file ನಾನು ಕೊಡೋಕ್ಕಲ್ಲ. ಇದು OC copy ಅಂದ್ರೆ ಮಾತ್ರ ನಾನು ಸೈನ್ ಕೊಡ್ತೀನಿ. This is your application.
ಹೌದು.
ಈ ಅಪ್ಲಿಕೇಶನ್ ನಾನು ರಿಸೀವ್ ಮಾಡ್ತೀನಿ.
ಸರ್, ನಾವೇನ್ ಹೇಳ್ತಾ ಇರೋದು ನಿಮ್ಗೆ ಅಂದ್ರೆ, ಇದನ್ನೇ ನಾವು ಕೊಡ್ಬೇಕು ಜೊತೆ. ಇದನ್ನೇ ನಾವು ಕೊಡ್ಬೇಕು.
ಯಾಕೆ?
ಈ ಫೈಲ್ ಜೊತೆ ಸರ್.
ಈ ಫೈಲು ನನಗೆ ಅಲ್ಲ.
ಇದನ್ನೇ, it is the part of the file.
ಇದು
ಅದು ಪಾರ್ಟ್ ಆಫ್, ಅದನ್ನು ಫಸ್ಟ್ DC ಆಫೀಸಿಗೆ ಕಳಿಸಿ ಅಂತ ಹೇಳ್ತಿದ್ದಾರೆ.
ಒಂದು ಜೆರಾಕ್ಸ್ ಕಾಪಿ, ಒಂದು ಒರಿಜಿನಲ್ ಕಾಪಿ ಇದೆ ಅಂತ ಅಷ್ಟೇ.
I don't know. You are putting all those document. I'm going
I am enclose all the necessary document to evidence that they have voted.
I am going to forward this to concerned officer.
Oh, sir, OC, you put your signature.
Then, that's why I'm asking you, where is the OC? ಮತ್ತೆ ಅದನ್ನೇ
ಇದು ಒಂದು ಜೆರಾಕ್ಸ್ ಮಾಡ್ಕೊಂಡು. ಇಲ್ಲ, ಇಲ್ಲ, ಅದು ಕಾಪಿ ಮಾಡ್ಕೊಳ್ಳಿ ಜೆರಾಕ್ಸ್ ಅಷ್ಟೇ.
ಇಲ್ಲೇ ಕೆಳ ಹೋಗಿ ಸ್ಕ್ಯಾನ್ ಮಾಡ್ತಾರೆ, ಕೆಳಗೆ ಪ್ರಿಂಟ್ ಬೇಕು.
ಇಲ್ಲೇ ಕೊಡವ ತಕೊಂಡು.
ಬರ್ರಿ.
It is the democracy, sir. It is a defense of the law and unfair activities of democracy.
ಅಷ್ಟೇ ಅಷ್ಟೇ ಅಷ್ಟೇ, ಇವ್ರೇನು ಮಾಡಕ್ಕಾಗಲ್ಲ.
ಇವರು ಈ ಥರ ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಅದು ನಿಯಮಾನುಸಾರ ನಮ್ಮ ಮುಂದಿನ ಕ್ರಮ
ಈಗ ನಾವು ಅವರು further proceed with the matter ಅಂತ ಇವರು ಅಲ್ಲಿಂದ ನಾವು ಮಾಡ್ತೀವಿ.
ಅಲ್ಲ, ನೀವು ನನಗೆ ಆಕ್ಚುಲಿ ನೀವು ಹೇಳಿದ್ದು ಆಸ್ ಪರ್ ಆಕ್ಟ್ ಅಲ್ಲಿ ನನಗೆ ಫಾರ್ವರ್ಡ್ ಮಾಡಬೇಕು ಅಂತ ನೀವು ಹೇಳ್ತಿದ್ದೀರಾ ಅಂದ್ರೆ ನಾನು ರಿಸೀವ್ ಮಾಡ್ಕೊಂತೀವಿ, ಫಾರ್ವರ್ಡ್ ಮಾಡ್ತೀವಿ, ಅದ್ರಲ್ಲಿ ಏನಿಲ್ಲ. ಓಕೆ, ಇನ್ ಕೇಸ್ ಆಕ್ಟಲ್ಲಿ ನನಗೆ ಫಾರ್ವರ್ಡ್ ನನಗೆ ಕೊಡಬಾರ್ದು ಅಂತ ಇದ್ರೆ ನಾನು ನಿಮ್ಗೊಂದು ಎಂಡೋರ್ಸ್ಮೆಂಟ್ ಕೊಡ್ತೀನಿ. ನೀವು ಆಕ್ಟ್ ಏನಾದ್ರು ರಿವೈಸ್ ಆಗಿ ಇಲ್ಲ ನೀವು ಡೈರೆಕ್ಟ್ ಅಲ್ಲೇ ಅಪ್ರೋಚ್ ಮಾಡಬೇಕು ಅಂತ ಇದ್ರೆ ನಾನು ನಿಮ್ಗೆ ಆ ಥರ ಒಂದು ಲೆಟರ್ ಕೊಡ್ತೀನಿ. ಇದ್ರೆ, ನಾನು ಹೇಳಿದ್ದು ಇದ್ರೆ.
ನಾವು ಬಹಳ ಆಂಟಿ ಡಿಫೆಕ್ಷನ್ ಅಲ್ಲಿ ಬಹಳ ಕರ್ನಾಟಕದಲ್ಲಿ ಬಹಳ ಅಂದರೆ ಇದೇ ಅರಸೀಕೆರೆದು ಇದೇ ಅವಧಿಯಲ್ಲಿ ಸೆವೆನ್ ಮೆಂಬರ್ಸ್ಗೆ ಡಿಸ್ಕ್ವಾಲಿಫೈ ಮಾಡಿದ್ದೀವಿ.
ನೀವೇ ಮಾಡಿಸಿದ್ರೆ?
Same procedure.
Okay sir.
ಚಕ್ರ ಅಂತ ಒಂದು ಮೇಲಿದ್ದವ್ನು ಕೆಳಗೆ ಬರ್ಬೇಕಂತೆ, ಕೆಳಗಿದ್ದವ್ನು ಮೇಲೆ ಹೋಗ್ಬೇಕಂತೆ.
ಒಂದು PDF ಮಾಡಿ ಸರ್.
ಇನ್ನೊಂದು ವಿಚಾರ ಗೊತ್ತೇ ನಿಮಗೆ? ಈ ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ರು, ಇದಾರ ಅವರು. ಆಮೇಲೆ ನಾವು ಮದಕರಿ ನಾಯಕರು ಕೋಟೆ ಕಟ್ಟಿ ಆಳಿದ್ವಿ, ನಾವಿದೀವಾ? ಹಂಗೆ ಯಾರು ಶಾಶ್ವತ.
ಅಲ್ಲ, ಅವ್ನ ಆನ್ ಮಾಡಕ್ಕೆ ಸಮಸ್ಯೆ 3 ದಿನದ ಒಬ್ಬನ ಆನ್ ಮಾಡ್ತಾನೆ.
ನಾನು ಅಡ್ವೊಕೇಟ್ ಸೈಯದ್ ಅಮೀರು. ಕರ್ನಾಟಕ ಸ್ಥಳೀಯ ಪ್ರಾಧಿಕಾರ ಆಕ್ಟ್ ಪ್ರಕಾರ ಜನತಾದಳ್ ಪಾರ್ಟಿ ಗೆದ್ದಿರೋದು ಕೌನ್ಸಿಲರ್ಗಳು ಓಪನ್ಲಿ ಇವ್ರಿಗೆ ಬೇರೆ ಆಪೋಸಿಟ್ ಪಾರ್ಟಿಗೆ ಸಪೋರ್ಟ್ ಮಾಡಿದ್ರು. ಅದನ್ನೇ ಇಲ್ಲ, ಅದಾದ್ಮೇಲೆ ಈ ಪಾರ್ಟಿ ವಿರುದ್ಧ ಚಟುವಟಿಕೆಗಳಲ್ಲಿ ತೊಡಗಿದ್ರು. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಪಾರ್ಟಿ ಡೈರೆಕ್ಷನ್ ಕೊಟ್ಟಿದ್ದೀರಲ್ಲ, ಅದ್ ವಿರುದ್ಧ ವೋಟ್ ಕೊಟ್ಟು ಆಪೋಸಿಟ್ ಪಾರ್ಟಿ ಅವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಗೆದ್ದಿದ್ದಾರೆ. ಅಫಿಷಿಯಲ್ ಕ್ಯಾಂಡಿಡೇಟ್ ನಾಮಿನೇಟ್ ಮಾಡಿದ್ದಾರಲ್ಲ ಜನತಾದಳ್ ಪಾರ್ಟಿ, ಅದಕ್ಕೆ ಸೋಲ್ಸಿದ್ದಾರೆ. ಇದು ಉಲ್ಲಂಘನೆ, section 4A and section 4B ಅದು ಉಲ್ಲಂಘನೆ ಆಗ್ತದೆ. ಅದರಿಂದ ಅವರು ಡಿಸ್ಕ್ವಾಲಿಫೈಡ್ ಆಗ್ತಾರೆ. ಅದರಿಂದ ನಾವು ಒಂದು ಕಂಪ್ಲೇಂಟ್ ಕೊಡಬೇಕು. ಈ ಕಂಪ್ಲೇಂಟ್ ನಾವು ಇಲ್ಲಿ ಕೊಟ್ಟಿದ್ದೀವಿ. ಇಲ್ಲಿಂದ ಅವ್ರು DCಗೆ ಫಾರ್ವರ್ಡ್ ಮಾಡ್ತಾರೆ. DC ಏನಿದೆ ಕ್ರಮ ತಗೊಂಡು ಇದು ಆರ್ಡರ್ ಮಾಡ್ತಾರೆ. ನೆಕ್ಸ್ಟ್, ಪಾರ್ಟಿ ವಿರುದ್ಧ ಚಟುವಟಿಕೆಯಲ್ಲಿ ತೊಡಗಿದ್ದು ಆವಾಗ್ಲೇನೆ ಬೇಕಂದ್ರೆ ಪಾರ್ಟಿ ಅವ್ರ ಮೇಲೆ ಕ್ರಮ ತಗೊಂಡು ಅವ್ರಿಗೆ ಡಿಸ್ಕ್ವಾಲಿಫೈಡ್ ಮಾಡ್ಬೋದಾಯ್ತು. ಅದನ್ನೇ ಮನ್ನಾ ಮಾಡಿದ್ರು. ಲಾಸ್ಟ್ಲಿ ಎಲ್ಲ ಮೀಟಿಂಗ್ಗಳು ಆಗಿ ಹೈಕಮಾಂಡ್ ಇಂದ ಡಿಸೈಡ್ ಆಗಿ ಒಂದು ಅಫಿಷಿಯಲ್ ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಿ ಇವ್ರಿಗೆ ಎಲ್ಲರೂ ವೋಟ್ ಕೊಡ್ಬೇಕು ಅಂತ ಎಲ್ಲಾ ಕಡೆ ಹೋಗಿ ಎಲ್ಲಾ
ಎಲ್ಲ ಮೀಡಿಯಾ ಮುಖಾಂತರ ಎಲ್ಲ ಕಡೆಯಿಂದ ಕೊಟ್ರೆ ಅವರು ಇದು ಇವ್ರಿಗೆ ಅಫಿಷಿಯಲ್ ಕ್ಯಾಂಡಿಡೇಟ್ಗೆ ಸೋಲ್ಸಿದ್ದಾರೆ. It is A clearly ಯಾವುದು ಈ ವರ್ಸ್ಟ್ ಕೇಸ್ ಅಂದ್ರೆ ನಾನು ಇವಾಗ ಗಂಟ ಬಹಳ ಬರೀ ಈ ವಿರುದ್ಧ ಚಟುವಟಿಕೆಯಲ್ಲಿ ತೊಡಗಿರೋರು ಸಾಕು, ಅಷ್ಟಲ್ಲೇ ಡಿಸ್ಕ್ವಾಲಿಫೈ ಮಾಡಿದ್ದಾರೆ ಬೇಜಾನು. ಇದು ವರ್ಸ್ಟ್ ಕೇಸ್ ಅಂದ್ರೆ ವರ್ಸ್ಟ್, ಡೈರೆಕ್ಟ್ ವೈಲೇಷನ್ ಆಗಿದೆ, ವರ್ಸ್ಟ್ ಕೇಸ್ ಇದು. ಇದು ಗ್ಯಾರಂಟಿ 100% ಡಿಸ್ಕ್ವಾಲಿಫೈಡ್ ಆಗೇ ಆಗ್ತಾರೆ.
Sujatha Ramesh, ward number 31 ನಗರಸಭೆ ಸದಸ್ಯರು. ನಾವು ಮುನ್ಸಿಪಾಲಿಟಿ ಆಕ್ಟ್ ಪ್ರಕಾರ ಇವತ್ತು ಜೆಡಿಎಸ್ನ ಜಿಲ್ಲಾಧ್ಯಕ್ಷರು ಮತ್ತೆ ತಾಲೂಕು ಅಧ್ಯಕ್ಷರು ವಿಪ್ ಜಾರಿ ಮಾಡಿದ್, ನಾವು ಸೇರಿ ವಿಪ್ ಜಾರಿ ಮಾಡಿದ್ವಿ. ಆ ವಿಪ್ನ ಉಲ್ಲಂಘಿಸಿ ಏನು ಜೆಡಿಎಸ್ ಪಕ್ಷದಿಂದ ಗೆದ್ದು ನಗರಸಭೆಯಲ್ಲಿ ಸದಸ್ಯರಾಗಿದ್ರು ಅವರೆಲ್ಲರೂ ಇವತ್ತು ಅದು ವಿರೋಧವಾಗಿ ಇವತ್ತು ಮತ ಚಲಾಯಿಸಿ ಅಧ್ಯಕ್ಷ ಸ್ಥಾನಕ್ಕೆ ಬೇರೆಯವ್ರನ್ನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಇವತ್ತು ಕಾನೂನು ಪ್ರಕಾರ ವಿಪ್ ಕೊಟ್ಟಿದ್ವಿ. ಕಾನೂನು ಅದಕ್ಕೆ ನ್ಯಾಯನ ಒದಗಿಸ್ಕೊಡುತ್ತೆ ಅಂತ ನಂಬಿಕೆ ಇಟ್ಟಿದ್ವಿ. ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಹೋರಾಟನ ಮಾಡ್ತೀವಿ.
ಕಳೆದ 22ನೇ ತಾರೀಕಲ್ಲಿ ನಡೆದಂತಹ ಅರಸೀಕೆರೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಎರಡೂ ಪಕ್ಷದ ಮೈತ್ರಿ ಅಭ್ಯರ್ಥಿಯಾದಂತಹ ಶ್ರೀಮತಿ ಸುಜಾತ ರಮೇಶ್ ಅವರನ್ನ ನಮ್ಮ ಎರಡೂ ಪಕ್ಷದ ಮುಖಂಡರು ಆಯ್ಕೆ ಮಾಡಿ ಅವರನ್ನೇ ಅಧ್ಯಕ್ಷ ಅಭ್ಯರ್ಥಿಯನ್ನಾಗಿ ನೇಮಕ ಮಾಡಿ ಎಲ್ಲ ಜೆಡಿಎಸ್ ಮತ್ತು ಬಿಜೆಪಿ ಎಲ್ಲ ಸದಸ್ಯರುಗಳಿಗೂ ವಿಪ್ಪನ್ನ ಜಾರಿ ಮಾಡಿತ್ತು. ಆ ವಿಪ್ಪನ್ನ ಉಲ್ಲಂಘಿಸಿದಂತಹ ಕೆಲವು ಸದಸ್ಯರು ಸುಜಾತ ರಮೇಶ್ ಅವರ ವಿರುದ್ಧವಾಗಿ ಮತವನ್ನು ಚಲಾಯಿಸಿದ್ರು. ಅವರೇ ಒಂದು ಅಭ್ಯರ್ಥಿ ನಿಲ್ಲಿಸ್ಕೊಂಡು ಗೆಲ್ಲಿಸ್ಕೊಳ್ಳೋ ಮುಖಾಂತರ ಈ ಒಂದು ಏನು ಮುನ್ಸಿಪಲ್ ಆಕ್ಟ್ ಏನಿದೆ, ಈ ಆಕ್ಟ್ಗೆ ಅಗೌರವವಾದಂಥ ರೀತಿಯಲ್ಲಿ ನಡೆದುಕೊಂಡಿದ್ದಾರೆ. ಇದಕ್ಕೆ ಎರಡೂ ಪಕ್ಷದ ಮುಖಂಡರ ಅನುಮತಿಯ ಮೇರೆಗೆ ನಾವು ಏನಿವತ್ತು ಒಂದು ಕೇಸನ್ನ ದಾಖಲು ಮಾಡಿದ್ದೀವಿ. ಆ ಕೇಸಿನ ಪರವಾಗಿ ನಮ್ಮ ವಕೀಲರು ಬಂದಿದ್ದಾರೆ. ಅವ್ರು ಬಂದು ಆ ಕಮಿಷನರ್ಗೆ ಒಂದು ವಿಪ್ ಉಲ್ಲಂಘನೆ ಆಗಿರುವಂತಹ ಪ್ರತಿಯೊಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದನ್ನು ಅವರು 24 ಗಂಟೆ ಒಳಗೆ DC ಆಫೀಸಿಗೆ ಕಳಿಸ್ಬೇಕಾಗಿದೆ. ಈ 24 ಗಂಟೆ ಒಳಗಡೆ ಹೋದ ನಂತರ DC ಆಫೀಸಲ್ಲಿ ಇದರ ವಿಚಾರಣೆ ನಡೆಯುತ್ತೆ. ನಮಗಂತೂ ಇದರ ಬಗ್ಗೆ ಸಂಪೂರ್ಣವಾದ ವಿಶ್ವಾಸ ಇದೆ. ಈ ಯಾರು ಏನು ಈ ವಿಪ್ಪನ್ನ ಉಲ್ಲಂಘಿಸಿದರೆ ಅವರಿಗೆ ಸದ್ಯದಲ್ಲೇ ತಕ್ಕ ಪಾಠ ಆಗುತ್ತೆ ಅಂತ ನಂಬಿಕೆ ಇದೆ. ನಮಗೆ DC ಅವರ ಮೇಲೆ ಮತ್ತೆ ಕಾನೂನು ಮೇಲೆ ಅಪಾರವಾದ ಗೌರವ ಇದೆ. ನಮಗೆ ನ್ಯಾಯ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ.
Arasi Varthe.